ನಾನು DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಹಳ್ಳದ ಬ್ರಿಡ್ಜ್ ಉಳಿದಿದೆ, ಅದಕ್ಕೂ 7 ಕೋಟಿ ರೂಪಾಯಿ ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ. ಅದು ಟೆಂಡರ್ ಪ್ರೊಸೆಸ್ನಲ್ಲಿದೆ. ಅದು ಒನ್ ಮಂತ್ನಲ್ಲಿ ವರ್ಕ್ ಸ್ಟಾರ್ಟ್ ಆಗುತ್ತೆ. ಈಗ ಯಾವ ಏನು ಮೇನ್ ಮೇನ್ ಊರಿಗೆ ಕನೆಕ್ಟ್ ಆಗ್ಬೇಕಂತ ರೋಡ್ ಏನು ಪ್ರಾಬ್ಲಮ್ ಇದ್ದವಲ್ಲ, ಅವಕ್ಕೆ ಮೇನ್ ಮುಖ್ಯವಾಗಿ ಅದನ್ನ ಒತ್ತು ಕೊಟ್ಟು ಈಗ ಕಾಮಗಾರಿ ತಗೊಳಕತ್ತಾರ. ಅವು ಕಾಮಗಾರಿ ಈಗ ನೆಕ್ಸ್ಟ್ ಒಂದು 6 ತಿಂಗಳ, ವರ್ಷ ನಮ್ಮ ಮಳೆಗಾಲ ಬರೋದ್ರಾಗ ಒಂದು ಹಂತಕ್ಕೆ ಬರುತ್ತಂತ ನಮ್ಮ ಅಭಿಪ್ರಾಯ.
ಏನ್ ಮಾಡ್ಬೇಕ್ರಿ ಎಲ್ಲ?
ಒಂದ್ ಸೇತುವೆ ಇಟ್ಕೊಂಡು ಹಿಂಗೆಲ್ಲ ಜಂಜಾಡ್ತಿದ್ದೀರಲ್ಲ ಸರ್.
ಸೇತುವೆ ಇಟ್ಕೊಂಡು ಅಲೆದಾಡುವಂತ ಪರಿಸ್ಥಿತಿ ನಮಗೆ ಬಂದ್ಬಿಟ್ಟದ್ರಿ. ಈಗ ಇದು ಏಪ್ರಿಲ್ನಲ್ಲಿ ಕೆಲಸ ಆಗ್ಲಿಲ್ಲ ಅಂತ ಗೌಡ್ರು ಹೇಳ್ತಾರ. ಜನವರಿ ಒಳಗೆ ಆದ್ರೆ ಸರಿ, ಆಗ್ಲಿಲ್ಲ ಅಂದ್ರೆ ಅದ್ರ ನಮ್ಮಿಂದ ಉಗ್ರ ಹೋರಾಟ ಚಾಲು ಮಾಡ್ಬೇಕಾಗ್ತದ ನಾವು ಅಷ್ಟೇ.
ಇನ್ನೇನ್ ಮಾಡೋಣ ಸರ್? ಉಗ್ರ ಹೋರಾಟ ಅಂದ್ರೆ ಏನ್ರಿ? MLA ಏನ್ ಮಾಡೋಣ ಈಗ?
ಇಲ್ಲ, MLA ಏನಿಲ್ಲ.
ಅಧಿಕಾರಿಗಳನ್ನ ಏನ್ ಮಾಡೋಣ?
ಅಧಿಕಾರಿಗಳನ್ನ ತರಾಟೆಗೆ ತಗೋಬೇಕು ಸರ್ ತಾವು. ತಮ್ಮಿಂದನೇ ಈ ನ್ಯೂಸ್ 18ಲಿಂದ ಏನ್ ನೀವು ಪ್ರಸ್ತಾವ ಮಾಡತ್ತೀರಿ, ನಿಮ್ಮಿಂದ ಆದ್ರೆ ಆಗೋಯ್ತು. ಈಗ ಅಧಿಕಾರಿಗಳಿಂದನೂ ಆಗಲ್ಲ ಯಾವ ತಗೊಂಡ್ರಿ ಸರ್, ಅವರೇ.
PWD ಅಧಿಕಾರಿಗಳ ತಾನೇ? ಅವ್ರೇನ್ ತಲೆ ಕೆಡಿಸ್ಕೊಳ್ಳಲ್ವಾ?
ಅವ್ರ ತಲೆ ಕೆಡಿಸ್ಕೊಳ್ಳ ಸರ್, ಬಂದೇ ಇಲ್ಲ ಸರ್. ನಗರೋತ್ಥಾನದ ಕೆಲಸಗಳು ವಾರ್ಡ್ನಲ್ಲಿ ಹಂಗೆ ನಿಂತ್ಬಿಟ್ಟವು. ಊರಿಗೆ ನಗರೋತ್ಥಾನ ಬಿಜೆಪಿ ಗೌರ್ಮೆಂಟ್ ಇದ್ದಾಗ ನಗರೋತ್ಥಾನ ಕೆಲಸ ಆಗ್ಯಾವು. ನಗರೋತ್ಥಾನ ಕೆಲಸ ಇನ್ನೂ ಮಾಡಕ್ತಾ ಇರಲಿಲ್ಲ, ಬಂದ್ ಇಟ್ಬಿಟ್ಟಿದ್ದಾರೆ. ಈಗ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಎಲ್ಲ ಕೆಲಸ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ವಾರ್ಡ್ನಲ್ಲಿ ಎಲ್ಲ ಹಡ್ಡೆ ಹಡ್ಡೆ ಹಂಗೆ ಬಿಟ್ಟು ಬಿಟ್ಟಿದ್ದಾರೆ. ನೀವು ಒಮ್ಮೆ ಈ ನ್ಯೂಸ್ 18ದವ್ರು ಬಂದು ವಾರ್ಡನು ಮತ್ತು ನಾವು ಏನ್ ನಿಮ್ ಧೈರ್ಯ ಮ್ಯಾಗ ನಾವು ನಿಂತಂಗಾಗ್ಯದ.
ನಾವು ನೀವಲ್ಲಿ ಇದ್ರ ಮೇಲೆ
ಯಾಕಂದ್ರೆ ಇಲ್ಲ, ಇಲ್ಲ, ಯಾಕಂದ್ರೆ
ನಾನು ಬೆಂಗಳೂರಿಂದ ಬಂದಿದ್ದು.
ಬಂದಿರಿ, ನಮ್ ಧೈರ್ಯ ಮ್ಯಾಗ ನೀವು ಬಂದಿರಿ. ನಿಮ್ ಧೈರ್ಯ ಯಾಕಂದ್ರ ಇದು ಯಾಕಂದ್ರೆ ಸಮಸ್ಯೆ ಬಹಳ ಸರ, ಸಮಸ್ಯೆ ಬಹಳ ಸುತ್ತ ಇದು ಹೋಗ್ಬೇಕಾದ್ರೆ ಬಹಳ ಕಷ್ಟ ಅದ. ಮತ್ತೆ ಗೌಡ್ರು ಹೇಳಿದ್ರು, ಮತ್ತೆ ಅದನ್ನು ರೋಡ್ನು ಅರ್ಧಂಬರ್ಧ ಆಗ್ಯಾವ. ಯಾಕಂದ್ರೆ ಈ ರೋಡ್ ಬಂದಾಯ್ತು ಅಂದ್ರೆ ಮುಂದಿನ ರೋಡುನು ಅರ್ಧಂಬರ್ಧ ಆಗ್ಯಾವ, ಆ ರೋಡುನು ಆಗ್ಬೇಕು, ಆ ರೋಡುನು ಆಗ್ಬೇಕು ಅಲ್ಲಿ.
ಅಲ್ಲ ಸರ್, ಯಾರು ಒಬ್ರಾದ್ರೂ ಜವಾಬ್ದಾರಿ ತಗೊಳ್ಳೋದು ಬೇಡ. ನಾನ್ ನಿಮ್ಮನ್ನ ನಂಬ್ಕೊಂಡು ಇಲ್ಲಿ ಬಂದ್ರೆ ನೀವೆಲ್ಲ ನನ್ನ ನಂಬ್ಕೊಂಡು ಈ ಕಡೆ ಬಂದಿದ್ದೀರಿ.
ಇಲ್ಲ, ಹಂಗೆ ಸರ್, ಪರಿಸ್ಥಿತಿನೇ ಹಂಗೆ ಅದ, ಏನ್ ಮಾಡ್ಬೇಕು?
ಇಲ್ಲ ಸರ್, ಒತ್ತು ಒತ್ತು ಕೊಟ್ಟು ನೀವು ಅಧಿಕಾರಿಗಳು ಏನದಲ್ಲ, ಅಧಿಕಾರಿಗಳಿಗೆ ಜಡ್ ಹಿಡಿದು ಸರ್ಕಾರ ಟೆಂಡರ್ ಪ್ರೊಸೆಸಿಂಗ್ ಮಾಡ್ತಾರೆ. ಇವ್ರು ಟೆಂಡರ್ ಕರೆದು ಇವು ಕ್ಲಿಯರ್ ಮಾಡಲಿಕ್ಕೆ ಇವರು ಆರಾರು ತಿಂಗಳ, ವರ್ಷ ತಗೊಂತಾರೆ. ಈ ಅಧಿಕಾರಿಗಳ ಚಳಿ ಬಿಡಿಸ್ಬೇಕು ನೀವು ಮೊದಲ. ನೀವು ಒತ್ತು ಕೊಡೋದು ಯಾರಿಗೆ ಅಂದ್ರೆ ಅಧಿಕಾರಿಗಳ ಮ್ಯಾಗ ದಬ್ಬಾಳಿಕೆ. ಅಧಿಕಾರಿಗಳು ಒಟ್ಟ ಕೆಲಸ ಮಾಡಕತ್ತಿಲ್ಲ. ಯಾಕಂದ್ರೆ ಬರೀ ಅವ್ರು ತಮ್ದು ಏನದಲ್ಲ, ಈಗ ಸರ್ಕಾರ ಬಂದಿಂದ ಮಾಡ್ಬೇಕಂತ ಏನೇನು ಟೆಂಡರ್ ಪ್ರೊಸೀಡಿಂಗ್ ಆಗ್ಯಾವ ಊರೊಳಗಾಗಲಿ, ಯಾವ ಬ್ರಿಡ್ಜ್ ಆಗಲಿ, ರೋಡ್ಗಳಾಗಲಿ, ಅಧಿಕಾರಿಗಳು ಒತ್ತು ಕೊಟ್ಟು ಕೆಲಸ ಮಾಡಕತ್ತಿಲ್ಲ. ಆ ಅಧಿಕಾರಿಗಳನ್ನ
ಮಾಡೋದೇ ಇಲ್ಲ ಅಂತೀರ ಅವರು?
ಮಾಡಿಲ್ಲ ಸರ್.
ಅವರೇ ಮಾಡ್ತಾ ಇಲ್ಲ. ಅಧಿಕಾರಿಗಳ ಮೇಲೆ ಕ್ರಮ ಆಗ್ಬೇಕು.
ಹೊಸ ಒಂದು ಹೊಸ ಬ್ರಿಡ್ಜ್ ಆಗಿದೆ.
ಹಾ ಹಾ
ಸರಿ ಸರಿ, ಅದಕ್ಕೆ
ಅದಕ್ಕೆ ಕಾಂಗ್ರೆಸ್ ಸರ್ಕಾರದ ಮೇಲೆ ಹೆಸರ ಧಕ್ಕೆ ಬರ್ಲಕತ್ತೈತಿ ಅಂತ ನಮ್ಮ ಅಭಿಪ್ರಾಯ. ಅದಕ್ಕೆ ನೀವು ಸರ್ಕಾರ ನಿಮ್ದು ಇಟ್ಟುಕೊಂಡು ನೀವೇ ಅಧಿಕಾರಿಗಳ ಆರೋಪ ಅಲ್ಲ ಅಲ್ಲ ಪ್ರಭು ಜರ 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 ನಿಂದ್ರು ಹೋಗೋಣ.
ಸರ್, ಏನ್ ಗೊತ್ತಾ, ಅಧಿಕಾರಿಗಳು ಸರ್, ಯಾವುದೇ ಸರ್ಕಾರ ಬಂದ್ರು, ಒಂದ್ ನಿಮಿಷ ಸರ್, ಯಾವುದೇ ಸರ್ಕಾರ ಬಂದ್ರು ಅಧಿಕಾರಿಗಳು ಇಲ್ಲಿ ಇರ್ತಾರೆ.
ಅಲ್ಲ ಇಲ್ಲ ಪ್ರಭುಗೌಡ್ರು ಕಾಂಗ್ರೆಸ್ ಸರ್ಕಾರ ಅವರು.
ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ. ಯಾವುದೇ ಸರ್ಕಾರ ಬಂದ್ರು ಅಧಿಕಾರಿಗಳು ಹಿಂಗಿರ್ತಾರೆ. ಅವ್ರೊಂದ್ 10-15 ವರ್ಷ ಒಂದೇ ಕಡೆ ಆಯಕಟ್ಟಿನ ಜಾಗ ಮಾಡ್ಕೊಂಡು ಬೇರೆ ಹಂಗೆ ಇಳ್ದೋಗ್ಬಿಟ್ಟಿರ್ತಾರೆ ಅವ್ರು, ಓಕೆನಾ? ಬರೋ MLAಗಳು MPಗಳು ಸರಿಯಾಗಿ ದುಡಿಸ್ಕೊಂಡ್ಬೇಕು.
ಎಸ್, ಅದೇ ನಮ್ದು ಇದು ರೀ.
ಅದಕ್ಕೆ ನಮ್ಮ ಆಗ್ರಹ ಸರ್.
ಅಲ್ಲ, ನೀವು ಮಾಡಿಲ್ಲ ಸರ್ ಅದನ್ನ.
ಅಲ್ಲ, ಸರ್ ಸರ್ ತಗೊಂಡು ಕೆಲಸ
ನೀವು ಮಾಡ್ತಾ ಇನ್ನು.
ಹಾಸನ, ಮಂಡ್ಯ, ಮೈಸೂರು, ಉತ್ತರ ಕರ್ನಾಟಕ ಯಾಕೆ ಕೆಲಸ ಮಾಡ್ತಾ ಇಲ್ಲ? ನಿರ್ಲಕ್ಷ್ಯನಾ ಇದು? ಯಾಕೆ ಉತ್ತರ ಕರ್ನಾಟಕ ಅಂದ್ರೆ ನಿಮ್ಗೆ ಏನಿಲ್ಲ, ಆ ಶಾಸಕರಿಲ್ಲ, ಯಾರು ಇಲ್ಲ ಇಲ್ಲಿ?
ಇದು ನೀವು ನಿಮ್ ಶಾಸಕರನ್ನ ಕೇಳ್ಬೇಕು.
ಶಾಸಕ ಕೇಳಾಕ್ತೀವಲ್ಲ ಈಗ ನಿಮ್ಗೆ, ನಿಮ್ಮ ನ್ಯೂಸ್ ಕೇಳ್ತೀವಿ ನಾವು.
ಹಾ,
ಈಗ ನಿಮ್ಗೆ ಕೇಳಾಕ್ತೀವಿ ನಾವು. ನೀವು ಮುಟ್ಟಿಸ್ರಿ, ನೀವು ಮುಟ್ಟಿಸ್ರಿ, ಶಾಸಕ ಗಮನಕ್ಕೆ ತೊಂಬರ್ರಿ.
ಅಲ್ಲಿ ಕೇಳಿ, ಅಲ್ಲಿ ಕೇಳಿ, ಅಲ್ಲಿ ಕೇಳಿ ಕೇಳಿ.
ಉತ್ತರ ವಿಧಾನಸಭಾ ಕಲಾಪದಲ್ಲಿ ನೀವು ಮಾತಾಡ್ರಿ, ವಿಧಾನಸಭಾ ಕಲಾಪದಲ್ಲಿ ಉತ್ತರ ಕನ್ನಡ ಬಗ್ಗೆ ಮಾತಾಡ್ಲಿ, ಧ್ವನಿ ಕೊಡ್ತೀರಿ. ಯಾಕಂದ್ರೆ ಅಲ್ಲಿ ಮಂಡ್ಯ ಮೈಸೂರವ್ರು ಹೆಂಗ್ ಮಾಡ್ತಾರ, ಹೇಗ್ ಮಾಡ್ತಾರ, ನಾವು ಒಂದು ನಡ್ಕೊಂತು ಎಲ್ಲ ಮಾಡಕತ್ತಾರಲ್ಲ ಅಲ್ಲಿ. ಮಂಡ್ಯ ಮೈಸೂರು ನೋಡ್ರಿ, ಅಲ್ಲಿ ಪ್ರತಿ ಹಳ್ಳಿ ಹಳ್ಳಿಗೂ ರೋಡ್ ಆಗಿದಾವ್. ನಮ್ಮ ಹಳ್ಳಿಗೆ ರೋಡ್ ಆಗಿದಾವ? ಅದು ಕಣ್ಣು ತೆಗಿಸ್ರಿ ನೀವು ವಿಧಾನಸಭಾದಾಗ ನೀವು ಮಾಡ್ರಿ.
ಹೊಸ ರೋಡ್ ಅಲ್ಲ ಸರ್, ಇರೋದ್ನೇ ಸರಿ ಮಾಡ್ಕೊಡಿ ಅಂದ್ರೆ ಮಾಡ್ಕೊಡಿ.
ಅಲ್ರಿ, ಇದು ಬ್ರಿಡ್ಜ್ ಸರಿ ಮಾಡ್ಲಿ. ಈಗ ಟೆಂಡರ್ ಆಗ್ಯದಲ್ಲ, 6 ತಿಂಗಳ ಮುಗಿಸ್ಕೊಳ್ಳಿ ಕಾಮಗಾರಿ. ಈಗ ಆಲ್ರೆಡಿ ಎಷ್ಟು ದಿವಸ ಆಯ್ತು? ಈಗ ದುಡ್ಡು ಬಂದ ಅಂತ ಹೇಳಿ ಎಷ್ಟು ದಿವಸ ಆಯ್ತು?
ಚಾಲು ಅಲ್ಲಿ ಮರೆ.
ದುಡ್ಡು ಬಂದದ ನಿಮ್ಗೆ, ಇದು ಆಗ್ಯದ ಎಲ್ಲ ಅಂತ ಹೇಳಿದ್ರಿ, ಕಾಮಗಾರಿ ಯಾಕೆ ಚಾಲು ಮಾಡ್ತಾ ಇಲ್ಲ ಶಾಸಕರು?
ದುಡ್ಡನ್ನ ಇಲ್ಲಲ್ಲ, ದುಡ್ಡು ಇದ್ರೆ ಮಾಡ್ಬೇಕಲ್ಲ.
ಅಪ್ರೂವಲ್ ಆಗ್ಯದ, ಎಲ್ಲ ದುಡ್ಡು ಬಂದಂತ ಅವರೇ ಹೇಳ್ತಾರೆ. ಅದನ್ನ ನೀವು ಮಾಡ್ರಿ, ತೊಂದ್ರೆ ಆಗ್ತದ. ಆದ್ರೆ ಕಾಯೋರು ಕಾಯ್ಲಿ, ಮಾಡೋರು ಮಾಡ್ಲಿ.
ಹೈರಾಣಾಗಿರ.